ರಾಜ್ಯ ಕಾಂಗ್ರೆಸ್ ಸರ್ಕಾರ ಸಂಘಿ ಅಜೆಂಡಾ ಜಾರಿಗೊಳಿಸುತ್ತಿದೆ ಎಂದು ಡಿವೈಎಫ್ಐ ಜಿಲ್ಲಾಧ್ಯಕ್ಷ ಬಿಕೆ ಇಮ್ಮಾಯಜ್ ಆರೋಪಿಸಿದ್ದಾರೆ. ಅಧಿಕೃತ ಕಸಾಯಿಖಾನೆ ತೆರೆಯಲು ಆಗ್ರಹಿಸಿ ಡಿವೈಎಫ್ಐ ಆಯೋಜಿಸಿದ್ದ ಪ್ರತಿಭಟನೆ ಸಂದರ್ಭ ಅವರು ಮಾತನಾಡಿದರು. ರಾಜಕೀಯ ದುರುದ್ದೇಶದಿಂದ ಮುಚ್ಚಿರುವ ನಗರದ ಕುದ್ರೋಳಿಯಲ್ಲಿರುವ ಜಿಲ್ಲೆಯ ಏಕೈಕ ಅಧಿಕೃತ ಕಸಾಯಿಖಾನೆಯ ಬಡ ಮಾಂಸ ವ್ಯಾಪಾರಿಗಳ ಮೇಲೆ ಕೋಕಾ ಕಾಯ್ದೆ ಹಾಕಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರ್ಎಸ್ಎಸ್ ನೀತಿಯನ್ನ ಪೊಲೀಸರ ಮೂಲಕ ಜಾರಿ ಮಾಡುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ. ಡಿವೈಎಫ್ಐ mangalore ನಗರ ಸಮಿತಿಯ ವತಿಯಿಂದ ಕುದ್ರೋಳಿಯಲ್ಲಿ ಅಧಿಕೃತ ಕಸಾಯಿಖಾನೆ ತೆರೆಯಲು ಒತ್ತಾಯಿಸಿ ಮತ್ತು ಸಂಸ್ಕರಿತ ಆಡು, ಕುರಿ, ದನದ ಮಾಂಸಾಹಾರಿಗಳಿಗೆ ಆಹಾರದ ಹಕ್ಕನ್ನು ನಿರಾಕರಿಸಿದ ಕ್ರಮವನ್ನ ಖಂಡಿಸಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾಡಳಿತದ ಕ್ರಮವನ್ನ ಖಂಡಿಸಿ ಕುದ್ರೋಳಿ ಕಸಾಯಿಖಾನೆಯ ಮುಂದೆ ನಡೆದ ಪ್ರತಿಭಟನೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು.
ಹೋರಾಟ ಈ ರೀತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಸರ್ಕಾರವನ್ನ ತಂದಿರ್ತಕ್ಕಂಥವ್ರು ನಾವು. ಈ ಸರ್ಕಾರ ಬರಬೇಕಾದ್ರೆ ಇವತ್ತು ಬೇವರ್ಸಿರ್ತಕ್ಕಂಥವ್ರು ನಾವು, ರಕ್ತ ಹರಿಸಿರ್ತಕ್ಕಂಥವ್ರು ನಾವು. ಹಾಗಾಗಿ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಉಸ್ತುವಾರಿ ಮಂತ್ರಿ ದಿನೇಶ್ ಗುಂಡೂರಾವ್ ಅವರೇ, ಬಂದ ಕೂಡಲೇ ನೀವು ಈ ಒಂದು ಕಸಾಯಿಖಾನೆಯನ್ನ ತೆರೆಯುವಂತ ನಿಟ್ಟಿನಲ್ಲಿ ಕ್ರಮವನ್ನ ನೀವು ಕೈಗೊಳ್ಳಬೇಕು. ನೀವು ಕ್ರಮ ಕೈಗೊಳ್ಳದೆ ಅಲ್ಲಿ ದನ ಕಡಿದ್ರು, ಇಲ್ಲಿ ದನ ಸಾಗಾಟ ಮಾಡಿದ್ರು, ಅಲ್ಲಿ ಮಾರಾಟ ಮಾಡಿದ್ರು ಅಂತ ಹೇಳಿ ಯಾರನ್ನ ಕೂಡ ಒಬ್ಬರೇ ಒಬ್ಬ ಈ ರೀತಿಯ ಕೇಸ್ಗಳಲ್ಲಿ ಒಳಗಡೆ ಹೋದ್ರೆ ಈ ಜಿಲ್ಲೆ ಜನತೆ ಸುಮ್ಮನೆ ಇರೋದಿಲ್ಲ. ಜಿಲ್ಲೆ ಜನರನ್ನ ಇವತ್ತು ಕತ್ರಲ್ಲಿಟ್ಟು ಈ ಕಾನೂನನ್ನ ನೀವು ಕೋಕಾ ಕಾಯ್ದೆಯನ್ನ ಮಂಗಳೂರಿನಲ್ಲಿ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇಡೀ ಕರ್ನಾಟಕದಲ್ಲಿ ಆ ರೀತಿಯ ಪರಿಸ್ಥಿತಿ ಇಲ್ಲ. bengaluru ಇನಲ್ಲಿ ಸಿಗ್ತದೆ, ಬೆಲ್ಗಾಮಲ್ಲಿ ಸಿಗ್ತದೆ, ಹುಬ್ಳಿಯಲ್ಲಿ ಸಿಗ್ತದೆ, ಪಕ್ಕದ kerala ದಲ್ಲಿ ಸಿಗ್ತದೆ. ಮಂಗಳೂರಿನಲ್ಲಿ ಮಾತ್ರ ಜಾನುವಾರು ದನದ ಮಾಂಸ ತಗೊಂಡು ಹೋದ್ರೆ ಕೇಸುಗಳಾಗ್ತದೆ. ಕೇಸುಗಳು ಮಾತ್ರ ಆಗುದಲ್ಲ, ಇವತ್ತು ಅವರ ಸ್ವತ್ತುಗಳು, ಅವರ ಮನೆಗಳನ್ನ ಮುಟ್ಟುಗೋಲಾಗ್ತದೆ. ಮನೆಯಲ್ಲಿರ್ತಕ್ಕಂಥ ಯಾವನ ಒಬ್ಬ ಸದಸ್ಯ ತಪ್ಪಾಗೆಸೆದ್ರೆ ಆ ಮನೆಯಲ್ಲಿರ್ತಕ್ಕಂಥವ್ರು ಆಚೆ ನಿಲ್ಬೇಕೆನ್ನುವಂಥದ್ದು ಯಾವ ನ್ಯಾಯ ಅದು? ಈ ದೇಶದಲ್ಲಿ ಕಾನೂನಿಲ್ವಾ? ಒಂದು ಪೊಲೀಸರು FIR ಹಾಕಿದ ಕೂಡಲೇ ಎಲ್ಲವೂ ತೀರ್ಮಾನ ಆಗುವುದಿಲ್ಲ. ಅಲ್ಲಿ ಅವರು ಚಾರ್ಜ್ ಶೀಟ್ಗಳನ್ನ ಹಾಕ್ಬೇಕು. ಚಾರ್ಜ್ ಶೀಟ್ ಹಾಕ್ಬೇಕಾದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಸಾಕ್ಷಿಗಳನ್ನ ಕೊಡಬೇಕಾಗ್ತದೆ ಕೋರ್ಟ್ನ ಮುಂದೆ. ಕೋರ್ಟ್.